ಓಂ ನಮಃ ಶಿವಾಯ. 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 ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಹೊತ್ತಿಸಲು ತೊಳಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ, ಶಿವನ ಪ್ರಕಾಶ. ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಹೊತ್ತಿಸಲು ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಹೊತ್ತಿಸಲು ತೊಳಗಿ ಬೆಳಗುತ್ತಿತ್ತಿತಯ್ಯ ಶಿವನ ಪ್ರಕಾಶ, ಶಿವನ ಪ್ರಕಾಶ. ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹೊತ್ತಾರೆ ಎದ್ದು ಅಘ್ಘವಣಿ ಪತ್ರೆ ತಂದು ಹೊತ್ತು ಹೋಗದ ಮುನ್ನ ಪೂಜಿಸು ನಿನ್ನ ಲಿಂಗವ. ಹೊತ್ತಾದ ಬಳಿಕ ನಿನ್ನನ್ನಾರು ಬಲ್ಲರು. ಹೊತ್ತು ಹೋಗದ ಮುನ್ನ ಮೃತ್ಯು ಒಯ್ಯದ ಮುನ್ನ ತೊತ್ತು ಕೆಲಸವ ಮಾಡು ಕೂಡಲ ಸಂಗಮ ದೇವನ. ಅಯ್ಯ, ಎನಗೆ ರುದ್ರಾಕ್ಷಿಯೇ ಪರದೈವ. ಅಯ್ಯ, ಎನಗೆ ರುದ್ರಾಕ್ಷಿಯೇ ಪರದೈವ. ಅಯ್ಯ, ಎನಗೆ ವಿಭೂತಿಯೇ ಪರದೈವ. ಅಯ್ಯ, ಎನಗೆ ವಿಭೂತಿಯೇ ಪರದೈವ. ಹಾಯ್ ವೈಬರ್ಟ್ ಫೋರ್ ಟೂ ಫೋರ್ ಸೆವೆನ್, ಶರಣು ಶರಣಾರ್ಥಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಹಾಡಿದೊಡೆ ಎನ್ನುಡೆಯನ ಹಾಡುವೆ, ಬೇಡಿದೊಡೆ ಎನ್ನುಡೆಯನ ಬೇಡುವೆ. ಹಾಡಿದೊಡೆ ಎನ್ನುಡೆಯನ ಹಾಡುವೆ, ಬೇಡಿದೊಡೆ ಎನ್ನುಡೆಯನ ಬೇಡುವೆ. ಒಡೆಯಂ ಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ. ಆ ಒಡೆಯಂ ಗೊಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ.
ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವನಿಗೆ ಶರಗೊಡ್ಡಿ ಬೇಡುವೆ, ದೇವನಿಗೆ ಶರಗೊಡ್ಡಿ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಲಿಂಗ ಪೂಜೆಯ ಮಾಡಿರೋ ನಿಮ್ಮುಡು ಪ್ರಾಣ, ಲಿಂಗ ಪೂಜೆಯ ಮಾಡಿರೋ. ಸಂಗನ ಶರಣರ ಅಂಗೈಯೊಳಿರುವಂತ, ಸಂಗನ ಶರಣರ ಅಂಗೈಯೊಳಿರುವಂತ ಲಿಂಗ ಪೂಜೆಯ ಮಾಡಿರೋ, ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ, ಲಿಂಗ ಪೂಜೆಯ ಮಾಡಿರೋ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ ಲಿಂಗ ಪೂಜೆಯ ಮಾಡಿರೋ. ಸಂಗನ ಶರಣರ ಅಂಗೈಯೊಳಿರುವಂತ, ಸಂಗನ ಶರಣರ ಅಂಗೈಯೊಳಿರುವಂತ ಲಿಂಗ ಪೂಜೆಯ ಮಾಡಿರೋ, ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ ಲಿಂಗ ಪೂಜೆಯ ಮಾಡಿರೋ, ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ ಲಿಂಗ ಪೂಜೆಯ ಮಾಡಿರೋ. ಸಂಗನ ಶರಣರ ಅಂಗೈಯೋಳಿರುವಂತ, ಸಂಗನ ಶರಣರ ಅಂಗೈಯೋಳಿರುವಂತ ಲಿಂಗ ಪೂಜೆಯ ಮಾಡಿರೋ, ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ ಲಿಂಗ ಪೂಜೆಯ ಮಾಡಿರೋ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ, ಓಂ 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 ನಮಃ ಶಿವಾಯ. ಧೂಪ ಬೀಸುವೆನು ಲಿಂಗಯ್ಯಗೊಂದು ದೀಪ ಬೆಳಗುವೆನು. ಧೂಪನ ಬೀಸುವೆ ಪಾಪ ಸಂಹರಣಿಗೆ, ಧೂಪನ ಬೀಸುವೆ ಪಾಪ ಸಂಹರಣಿಗೆ, ಕಾಪಾಲಧರಣಿಗೆ ಓಂ ಪರಂಜ್ಯೋತಿಗೆ ಧೂಪ ಬೀಸುವೆನು ಲಿಂಗಯ್ಯಗೊಂದು ದೀಪ ಬೆಳಗುವೆನು. ಕಾಡಿನೊಳಗೆ ನೆಲೆಸಿ ದೀಪದರಲ್ಲಿ ಮೂಢ ಭಕ್ತಿಗೆ ಒಲಿದು, ಬ್ಯಾಡನ ಭಕ್ತಿಗೆ ಒಲಿದು ಅಕ್ಷಯವಿತ್ತ, ಬ್ಯಾಡನ ಭಕ್ತಿಗೆ ಒಲಿದು ಅಕ್ಷಯವಿತ್ತ, ರೂಢಿಯೊಳಗೆ ನಲಿದಾಡುವ ಲಿಂಗಕ್ಕ ಧೂಪ ಬೀಸುವೆನು ಲಿಂಗಯ್ಯಗೊಂದು ದೀಪ ಬೆಳಗುವೆನು. ಗುಣಮೂರ ನಡಿದಾತಗೆ ತ್ರೈಜಗದೋಳು ತೃಣಯ ನೆನೆಸಿ ಕೊಂಬಗೆ, ಧರಣಿಪ ನರಸಿಯ ಮೊಲೆಯುಂಡ ದೇವನಿಗೆ, ಧರಣಿಪ ನರಸಿಯ ಮೊಲೆಯುಂಡ ದೇವನಿಗೆ, ಹರಣದೊಡೆಯ ಗುರು ಚರವರದೀಶನಿಗೆ ಧೂಪ ಬೀಸುವೆನು ಲಿಂಗಯ್ಯಗೊಂದು ದೀಪ ಬೆಳಗುವೆನು. ಗುಣಮೂರ ನಳಿತಾತಗೆ ತ್ರೈಜಗದೋಳು ತೃಣಯ ನೆನೆಸಿ ಕೊಂಬಗೆ, ಧರಣಿಪ ನರಸಿಯ ಮೊಲೆಯುಂಡ ದೇವನಿಗೆ, ಹರಣದೊಡೆಯ ಗುರು ಚರವರದೀಶನಿಗೆ ಧೂಪ ಬೀಸುವೇನು ಲಿಂಗಯ್ಯಗೊಂದು ದೀಪ ಬೆಳಗುವೇನು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲತ್ತು ನೀರಲ್ಲತ್ತು ನಿನ್ನ ಧರ್ಮ. ಶರಣಸತಿ ಲಿಂಗಪತಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮಕುಟ, ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ ಕೂಡಲ ಸಂಗಮದೇವ, ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಬಸವ ಎಂಬ ಮೂರಕ್ಷರ ಹೃದಯ ಕಮಲದಲ್ಲಿ ನೆಲೆಗೊಂಡಡೆ ಅಭೇದ್ಯ ಅಭೇದ್ಯವಾಯಿತು, ಅಸಾಧ್ಯ ಅಸಾಧ್ಯವಾಯಿತು. ಇಂದು ಬಸವಣ್ಣನಿಂದ ಲೋಕಲೌಕಿಕದ ಕುಭಾಷೆ ಕಳೆದು ಲೋಕಾಚರಣೆಯ ನದಿಗೆಳೆದು ಭಕ್ತಿ ಬರವುವುದು ಕೂಡಲ ಚನ್ನ ಸಂಗಯ್ಯನಲ್ಲಿ ಬಸವಣ್ಣನ ಕಾರುಣ್ಯದಿಂದ. ಅಯ್ಯ, ಎನ್ನ ವಾಮಕ್ಷೇಮ ನಿಮ್ಮದಯ್ಯ ಅಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ ಅಯ್ಯ, ಎನ್ನ ಮಾನಾಪಮಾನಗಳು ನಿಮ್ಮದಯ್ಯ. ಬಳ್ಳಿಗೆ ಕಾಯಿದಿ ಮಿದ್ದೆ ಕೂಡಲ ಸಂಗಮ ದೇವ. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನವುದಯ್ಯ, ನೀನೊಲಿದರೆ ವಿಷವು ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥ ಇದರಲ್ಲಿರ್ಬೋದು ಕೂಡಲ ಸಂಗಮ ದೇವ. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಕಂಡನಯ್ಯ ಬೆಳಗ, ಕಂಡನಯ್ಯ ಬೆಳಗ, ಕಂಡನಯ್ಯ ಬೆಳಗ, ನಿಮ್ಮ ನೋಡ ನೋಡುತ್ತ, ಕಂಡನಯ್ಯ ಬೆಳಗ, ನಿಮ್ಮ ನೋಡ ನೋಡುತ್ತ.
ಗುರುಪಾದೋದಕ, ಲಿಂಗಪಾದೋದಕ, ಜಂಗಮ ಪಾದೋದಕ. ಇಂಥ ಪಾದೋದಕದಿಂದ ಎನ್ನ ತನು ಶುದ್ಧವಾಯಿತು. ಇಂಥ ಪಾದೋದಕದಿಂದ ಎನ್ನ ಮನ ಶುದ್ಧವಾಯಿತು. ಇಂಥ ಪಾದೋದಕದಿಂದ ಎನ್ನ ಭಾವ ಶುದ್ಧವಾಯಿತು. ಇಂಥ ಪಾದೋದಕದಿಂದ ಎನ್ನ ಭಕ್ತಿ ಶುದ್ಧವಾಯಿತು. ಇಂಥ ಪಾದೋದಕದಿಂದ ಎನ್ನ ಆಚಾರ ಶುದ್ಧವಾಯಿತು. ಇಂಥ ಪಾದೋದಕದಿಂದ ಎನ್ನ ವಿಚಾರ ಶುದ್ಧವಾಯಿತು. ಇಂಥ ಪಾದೋದಕದಿಂದ ಎನ್ನ ಅಂತರಂಗ ಬಹಿರಂಗ ಶುದ್ಧವಾದ ಬಳಿಕ ಕೂಡಲ ಸಂಗನ ಬಸವಣ್ಣ ಕಾರುಣ್ಯದಿಂದ ಶ್ರೀಶೈಲ ಮಲ್ಲಿಕಾರ್ಜುನ ಕೃಪೆಯಾಯಿತು.
ಸಕಲವನ್ನೆಲ್ಲ ಲಿಂಗದೊಳಗೆ ತೋರಿದನು, ಆ ಲಿಂಗದ ಬೆಳಗ ಸಕಲದೊಳಗೆ ತೋರಿದನು. ಎನ್ನ ಮನಕ್ಕೆ ಅತಿಶಯವ ತೋರಿ ತೋರಿ ರಕ್ಷಿಸಿದನು. ಎನ್ನೊಳಗೆ ತನ್ನ ತೋರಿದನು, ತನ್ನೊಳಗೆ ಎನ್ನ ತೋರಿದನು. ಮತ್ತೆ ಎರಡವನು ಏಕ ಮಾಡಿ ಎನ್ನೊಳಗೆ ಗುಹೇಶ್ವರನಾದನು, ಹೊರಗೆ ಮಹಾಲಿಂಗವಾಗಿ ನಿಂದನು ಶ್ರೀ ಗುರುಲಿಂಗ ಬಸವಣ್ಣನು. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಓಂ ನಮಃ ಶಿವಾಯ. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ, ಲಿಂಗ ಪೂಜೆಯ ಮಾಡಿರೋ. ಸಂಗನ ಶರಣರ ಅಂಗೈಯೋಳಿರುವಂಥ, ಸಂಗನ ಶರಣರ ಅಂಗೈಯೋಳಿರುವಂಥ ಲಿಂಗ ಪೂಜೆಯ ಮಾಡಿರೋ, ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ, ಲಿಂಗ ಪೂಜೆಯ ಮಾಡಿರೋ.